ಮೋದಿ ಸರ್ಕಾರ ಯಾವುದೇ ಒಬ್ಬ ಉದ್ಯೋಗಪತಿಗೂ ಸಾಲ ಮನ್ನಾ ಮಾಡಿಲ್ಲ, ವೇವ್ ಆಫ್ ಮಾಡಿಲ್ಲ. ಹಿಂದಿನ ಕಾಂಗ್ರೆಸ್ ಸರ್ಕಾರಗಳು ಬಿಟ್ಟು ಹೋಗಿದ್ದ ಗ್ರಾಸ್ NPA ನೋಡಿ ಹೌಹಾರ ಬಿಟ್ರಂತೆ ಅವರು. 16% ಗ್ರಾಸ್ NPA ಅಂದರೆ 100 ರೂಪಾಯಿ ನೀವು ಲೋನ್ ಕೊಟ್ಟರೆ 16 ರೂಪಾಯಿ ಯಾವತ್ತಿಗೂ ವಾಪಸ್ ಬರೋದಿಲ್ಲ ಅಂತಂದರೆ 16% ಮಿನಿಮಮ್ ಇವ್ರು ಲೂಟಿ ಹೊಡಿತಾ ಇದ್ದಾರೆ ಅಂತ ಆಯಿತು. ವಾಜಪೇಯಿ ಅವರು ಖಡಕ್ ನಿರ್ಧಾರ ತೊಗೊಂಡ್ರು. ಅಂದಿನ ಅವರ ಸರ್ಕಾರದಲ್ಲಿ 5-6 ವರ್ಷ ಮುಗಿಯುವಷ್ಟರಲ್ಲಿ 16%ಇಂದ ಅರ್ಧಕ್ಕೂ ಕಡಿಮೆ ಇಳಿಸ್ಬಿಟ್ರು. 8 ಅಲ್ಲ, 7.8ಕ್ಕೆ. ಮನಮೋಹನ್ ಸಿಂಗ್ ಅವರು ಮಹಾ ಅರ್ಥಶಾಸ್ತ್ರಜ್ಞ, ಚಿದಂಬರಂ ಅವರು ಇನ್ನೂ ಹೆಚ್ಚಿನ ಅರ್ಥಶಾಸ್ತ್ರಜ್ಞ ಅಂತ ಹೇಳ್ಕೊಂಡು ತಿರುಗಾಡೋ ಆ ಸರ್ಕಾರದಲ್ಲಿ 7.8ರಿಂದ 12.3ಕ್ಕೆ ತೊಗೊಂಡು ಹೋಗ್ಬಿಡ್ತು 10 ವರ್ಷದಲ್ಲಿ. ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡಿದಾಗ, ಅಕ್ನಾಲೇಜ್ ಮಾಡಿದಾಗ ಅಷ್ಟೇ ಅದನ್ನು ಸಾಲ್ವ್ ಮಾಡಲಿಕ್ಕಾಗತ್ತೆ. ಪ್ರಾಬ್ಲಮ್ಮೇ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಅದನ್ನು ಕೆಳಗೆ ಹಾಕ್ಬಿಟ್ಟಿದ್ರು, ಅಂಡರ್ ರಿಪೋರ್ಟ್ ಮಾಡಿದ್ರು ಮನಮೋಹನ್ ಸಿಂಗ್ ಸರ್ಕಾರ. ಸ್ನೇಹಿತರೆ ನಮಸ್ಕಾರ. ಬಹಳಷ್ಟು ಚರ್ಚೆಗಳಲ್ಲಿ ಕೇಳಿಬರೋದು ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ, NPAಗಳ ಬಗ್ಗೆ, ರೈಟ್ ಆಫ್ ವೇವ್ ಆಫ್ಗಳ ಬಗ್ಗೆ, ಫೋನ್ ಬ್ಯಾಂಕಿಂಗ್ಗಳ ಬಗ್ಗೆ, ಇವೆಲ್ಲಗಳ ಬಗ್ಗೆ ಒಂದು ಚರ್ಚೆ ನಡೆದ್ರೂ ಕೂಡ ಒಂದು ಟೆಕ್ನಿಕಲ್ ಆಗಿ ಒಳಹೊಕ್ಕು ಚರ್ಚೆ ಆಗಿರೋದಿಲ್ಲ. ಕಾರಣ ಏನಂತಂದರೆ ಬ್ಯಾಂಕಿಂಗ್ ಅನ್ನೋದು ಒಂದು ಟೆಕ್ನಿಕಲ್ ವಿಷಯ. ಬಹಳಷ್ಟು ಜನಕ್ಕೆ ಟೆಕ್ನಿಕಲ್ ಅರ್ಥ ಆಗದೆ ಹೋದ್ರೂ ಕೂಡ ಪೊಲಿಟಿಕಲ್ ನೆರೇಟಿವ್ಗಳಿಂದ ನೋಡಿಕೊಂಡು ರೈಟ್ ಆಫ್ ಆಯಿತು, ವೇವ್ ಆಫ್ ಆಯಿತು, ಇವ್ರಿಗೆ ದುಡ್ಡು ಕೊಟ್ಟರು, ಇವ್ರಿಗೆ ಕೊಡಲಿಲ್ಲ ಅನ್ನುವ ಒಂದು ನೆರೆಟಿವ್ಗೆ ಸಿಕ್ಕಿ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ಇವತ್ತಿನ ದಿನದಲ್ಲಿ ನಾವು ಏನು ನೋಡೋಣ ಅಂತಂದರೆ ಬ್ಯಾಂಕಿಂಗ್ ಹೇಗೆ ನಡೆಯುತ್ತೆ ಅನ್ನೋದನ್ನು ಸಣ್ಣದಾಗಿ ಬಟ್ ಟೆಕ್ನಿಕಲ್ ಆಗಿ ವಿಚಾರ ಮಾಡಿ, ತದನಂತರದಲ್ಲಿ NPAಗಳು ಅಂದರೆ ಏನು, NPAದ ಇಂಪ್ಯಾಕ್ಟ್ ಏನಾಗ್ತಾ ಇದೆ, ಹಿಂದೇನಿತ್ತು, ಈಗೇನಿದೆ, ಯಾವ ಲೆಕ್ಕದಲ್ಲಿ ಮೋದಿಯವರು ಇದರ ಒಂದು NPA cleanup ಅನ್ನೋದನ್ನು ಮಾಡಿದ್ದಾರೆ ಮತ್ತು ಇವತ್ತಿನ ದಿನ ಮತ್ತು ಮುಂದಿನ ಭವಿಷ್ಯ, ಇದರಗಳ ಬಗ್ಗೆ ನಾವು ವಿಚಾರ ಮಾಡೋಣಂತೆ. ಮೊದಲನೇದಾಗಿ ಬ್ಯಾಂಕಿಂಗ್. ಬ್ಯಾಂಕಿಂಗ್ ಅಂತಂದರೆ ಏನು? ಒಂದು ಸಂಸ್ಥೆ ಜನರಿಂದ ದುಡ್ಡು ತಗೊಂಡು ಬೇರೆ ಜನರಿಗೆ ದುಡ್ಡು ಕೊಡೋದು. ಜನರಿಂದ ದುಡ್ಡು ತಗೊಳ್ಳೋದು ಅಂತಂದರೆ ಡಿಪಾಸಿಟ್ಗಳು, ಬೇರೆ ಜನರಿಗೆ ದುಡ್ಡು ಕೊಡೋದು ಅಂದರೆ ಸಾಲ ಕೊಡೋದು. ಇದು ಬ್ಯಾಂಕಿಂಗ್ನ ಒಂದು ಬಹಳ ಸಿಂಪಲ್ಲಾಗಿ ಹೇಳುವಂತಹ ಒಂದು ವಿಚಾರ. ಉದಾಹರಣೆ, ಒಂದು 16 ಜನ ಸೇರಿ ಒಂದು 100 ರೂಪಾಯಿಯಷ್ಟು ಡಿಪಾಸಿಟ್ ಬ್ಯಾಂಕಲ್ಲಿ ಇಟ್ಟರು ಅಂತ ಇಟ್ಕೊಳ್ಳೋಣ. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಆ ಥರ ಮಾಡಿ ಒಂದು 100 ರೂಪಾಯಿಗಳಷ್ಟು ಬ್ಯಾಂಕಿಗೆ ಡಿಪಾಸಿಟ್ ಅಂತ ಬಂದರೆ ಆ 100 ರೂಪಾಯಿಯನ್ನು ಬ್ಯಾಂಕು ಸಾಲವಾಗಿ ಕೊಡಲಿಕ್ಕೆ ಆಗೋದಿಲ್ಲ. ಕಾರಣ ಏನು ಅಂತಂದರೆ RBIದ ಒಂದೆರಡು ನಿಯಮಗಳಿದೆ. ಯಾವ ನಿಯಮ, ಯಾಕೆ ನಿಯಮ ಅದು ಅಂತಂದರೆ ಜನರ ಸುರಕ್ಷತೆಗೆ, ಡಿಪಾಸಿಟರ್ ಸೇಫ್ಟಿ ಅಂತೇನಿದೆ ಆ ಕಾರಣಕ್ಕೆ ಬ್ಯಾಂಕಿನ ವ್ಯವಹಾರದ ಬಗ್ಗೆ ಒಂದಿಷ್ಟು ನಿಬಂಧನೆಗಳಿರುತ್ತೆ. ಉದಾಹರಣೆಗೆ 10% CRR ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ. ಪ್ರತಿಯೊಂದು ಬ್ಯಾಂಕಿಗೆ 100 ರೂಪಾಯಿ ಡಿಪಾಸಿಟ್ ಬಂದರೆ ಅದರಲ್ಲಿ 10 ರೂಪಾಯಿನ RBIಯಲ್ಲೇ ಇಟ್ಬಿಡಬೇಕು. ಅಂದರೆ ಒಂದು ಸಣ್ಣ ಅಮೌಂಟ್ ಆದರೂ ಸುರಕ್ಷಿತವಾಗಿ ಅಲ್ಲಿರುತ್ತೆ, ಇಮ್ಮಿಡಿಯೇಟಾಗಿ ಜನ ಕೇಳಿದಾಗ ಕೊಡ್ಲಿಕ್ಕೆ ಬರುತ್ತೆ ಅನ್ನುವ ಒಂದು ಉದ್ದೇಶ. ಎರಡನೇದು SLR, statutory liquidity ratio. ಉದಾಹರಣೆಗೆ ಅದೊಂದು 15% ಅಂತ ಇಟ್ಕೊಳ್ಳೋಣ. ಅಂದರೆ ಏನು, ನೀವು ಒಂದು ಲಾಂಗ್ ಟರ್ಮ್ ಸಾಲ ಕೊಟ್ಬಿಡ್ಬೋದು, ಒಂದು 10 ವರ್ಷದಕ್ಕೆ ಫ್ಯಾಕ್ಟ್ರಿ ತಯಾರಿಕೆಗೆ, ಫ್ಯಾಕ್ಟ್ರಿ ಕೆಲಸಕ್ಕೆ ಕೊಡ್ಬೋದು generally loan. But in between ಸಹ ನಿಮ್ಮ ಡಿಪಾಸಿಟ್ ಕೊಟ್ಟವರು ನನಗೆ 4 ತಿಂಗಳ ನಂತರ ಬೇಕು, 1 ವರ್ಷದ ನಂತರ ಬೇಕು ಅಂದಾಗ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು 10 ವರ್ಷಕ್ಕೆ ಲೋನ್ ಕೊಟ್ಟಿರ್ತೀರಿ.
ಆ ಮಿಸ್ ಮ್ಯಾಚನ್ನು ಸರಿ ಮಾಡಲಿಕ್ಕೆ ಅಂಥೇಳಿ ಆನ್ ಡಿಮ್ಯಾಂಡ್ ಇಮ್ಮಿಡಿಯೇಟಾಗಿ ಬೇಕಾದಾಗ ಲಿಕ್ವಿಡ್ ಅಸೆಟ್ ಅಂತ ಏನು ಕರೀತಾರೆ, ಅಂದರೆ ಇಮ್ಮಿಡಿಯೇಟಾಗಿ ಅದನ್ನು ನೀವು ಕ್ಯಾಶಾಗಿ ಕನ್ವರ್ಟ್ ಮಾಡ್ಕೋಬೋದು. ಯಾವುದು ಉದಾಹರಣೆಗೆ ಅಂತಂದರೆ ಗೋಲ್ಡ್ ಇರ್ಬೋದು, ಅಥವಾ G-Sec government security bonds ಇರ್ಬೋದು, ಅಥವಾ 7 ದಿನ 10 ದಿನಗಳ ಕಾಲಕ್ಕೆ ಅತ್ಯಂತ ಕಡಿಮೆ ಕಾಲಕ್ಕೆ ಕೊಟ್ಟಿರೋ ಅಡ್ವಾನ್ಸ್ಗಳಿರ್ಬೋದು. ಇವು 15%, ಅಂದರೆ 100ರಲ್ಲಿ 10% CRR, 15% SLR ತೆಗೆದುಬಿಟ್ರೆ ಉಳಿಯೋದು 75%, 75 ರೂಪಾಯಿಗಳು. ಆ 75 ರೂಪಾಯಿಗಳನ್ನು ನೀವು ಸಾಲವಾಗಿ ಕೊಡ್ಬೋದು. ಈ ಅಂಕಿಅಂಶಗಳನ್ನ ನೋಡಿದಾಗ 100 ರೂಪಾಯಿ ಡಿಪಾಸಿಟಲ್ಲಿ 75 ರೂಪಾಯಿ ನೀವು ಸಾಲ ಅಂತ ಕೊಡ್ಬೋದು. ಈಗ ಡಿಪಾಸಿಟ್ಗೆ ಒಂದು ಬಡ್ಡಿ ದರ ಕೊಡ್ತೀರಿ, ಒಂದು ಉದಾಹರಣೆಗೆ 4% ಅಂತ. 100 ರೂಪಾಯಿಗೆ 4% ಬಡ್ಡಿ ದರ ಅಂತಂದರೆ 4 ರುಪೀಸ್ ಅಂತ ಆಯಿತು. ಅಡ್ವಾನ್ಸ್ ಏನು ಕೊಟ್ಟಿದ್ದೀರಿ? ಅಡ್ವಾನ್ಸ್ ಎಷ್ಟು ಕೊಟ್ಟಿದ್ದೀರಿ? 100ಕ್ಕೆ 100 ಕೊಟ್ಟಿಲ್ಲ, 75 ರೂಪಾಯಿ ಕೊಟ್ಟಿದ್ದೀರಿ. ಆ 75 ರೂಪಾಯಿನ ನೀವು 4%ಗೆ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾಲ್ಕು ಇವ್ರಿಗೆ ವಾಪಸ್ ಕೊಡಬೇಕಾಗತ್ತೆ. ನೀವು ಅದಕ್ಕೆ 8 ಅಥವಾ 10, 12, ಒಂದು 10 ಅಂತ ತಿಳ್ಕೊಳ್ಳೋಣ ನಮ್ಮ ಕ್ಯಾಲ್ಕುಲೇಷನ್ ಪರ್ಪಸ್ಗೆ. 75 ರೂಪಾಯಿಗೆ 10% ಅಂದರೆ 7.5 ರೂಪಾಯಿ ಆಯಿತು. ಅಂದರೆ ನೀವು ಇಂಟ್ರೆಸ್ಟು ಜನರಿಗೆ ಕೊಡೋದು 4 ರೂಪಾಯಿ ಆಯಿತು, ನಿಮಗೆ ಇಂಟ್ರೆಸ್ಟ್ ಬರೋದು 7.5 ರೂಪಾಯಿ ಆಯಿತು. ಇವುಗಳ ಅಂತರ ಏನಿದೆ, 7.5 ಮೈನಸ್ 4, 3.5 ರೂಪಾಯಿ ನಿಮ್ಮ ಆದಾಯ. ಇದು ಇಂಟ್ರೆಸ್ಟ್ ಇನ್ಕಮ್ ಅಂತ ಕರೀತಾರೆ. ಬ್ಯಾಂಕಿನ ಒಂದು ಟೆಕ್ನಿಕಲ್ ಅಂಡರ್ಸ್ಟ್ಯಾಂಡಿಂಗ್, ವೆರಿ ಬೇಸಿಕ್, ಹೀಗೆ ನಡೆಯೋದು ಅಂತ ಹೇಳಿ. ಈಗ ಮುಂದೆ ಪ್ರಶ್ನೆ, ಭಾಳ ಇಂಟ್ರೆಸ್ಟಿಂಗ್ ಪ್ರಶ್ನೆ ಎಲ್ಲಿ ಬರುತ್ತೆ ಅಂತಂದರೆ NPA ಬಗ್ಗೆ ಬಂದಾಗ. ಈಗ 75 ರೂಪಾಯಿ ಸಾಲ ಕೊಟ್ಟಿದ್ದೀವಾ ಅಂದರೆ ಎಲ್ಲನೂ ಒಂದೇ ಅಕೌಂಟ್ ಅಂತಿರೋದಿಲ್ಲ, ಒಂದು 5 ರೂಪಾಯಿ, 10 ರೂಪಾಯಿ, 50 ರೂಪಾಯಿ, ಈ ಥರ 3, 4, 16 ಅಕೌಂಟ್ಗಳು ಅಂತಿರುತ್ತೆ, ಲೋನ್ ಅಕೌಂಟ್ಸು ಅಂತ. ಒಂದು ಅಕೌಂಟ್ NPA ಆಯಿತು. NPA ಅಂತಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್. 3 ತಿಂಗಳ ಕಾಲ ಸತತವಾಗಿ ಬಡ್ಡಿ ಕಟ್ಟಲಿಲ್ಲ ಅಂತಂದರೆ ಅದನ್ನು NPA ಅಂತ ಕ್ಯಾಟಗರೈಸ್ ಮಾಡ್ತಾರೆ. ಅದರ ಮೇಲೆ ನಿಗಾ ಇಟ್ಟು ಬಡ್ಡಿ ವಸೂಲು ಮಾಡಿ ಅವರು ಅಸಲನ್ನು ಕೊಡೋ ಹಾಗೆ ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕಾಗತ್ತೆ. ಇದು NPA ಒಂದು ಬ್ರಾಡ್ ಬ್ರೀಫ್ ಡೆಫಿನಿಷನ್. 75 ರೂಪಾಯಲ್ಲಿ 10 ರೂಪಾಯಿ NPA ಆಯಿತು ಅಂತ ಇಟ್ಕೊಳ್ಳಿ. 10 ರೂಪಾಯಿ NPA ಆಯಿತು ಅಂತಂದ್ರೆ ಅರ್ಥ ಏನು? ನಿಮಗೆ ಬಡ್ಡಿ ಬರೋದು ನಿಂತು ಹೋಯಿತು. 10 ರೂಪಾಯಿ 10% ಅಂದರೆ 1 ರೂಪಾಯಿ, ಅಂದರೆ 7.5 ರೂಪಾಯಿ ಬದಲು ನಿಮಗೆ ಬರುವುದೀಗ ಕೇವಲ 6.5 ರೂಪಾಯಿ. ಸೊ ಬಡ್ಡಿ ಕಡಿಮೆ ಆಯಿತು is 1 point. ಅದಕ್ಕಿಂತ ದೊಡ್ಡ ಪ್ರಶ್ನೆ ಏನು ಅಂತಂದರೆ, ಈ 10 ರೂಪಾಯಿ ಏನು ನೀವು ಸಾಲ ಕೊಟ್ಟಿದ್ರಿ, ಆ 10 ರೂಪಾಯಿ ಯಾರ್ದು? ಬ್ಯಾಂಕಿಂದ ಅಲ್ಲ, ಡಿಪಾಸಿಟರ್ಗಳದ್ದು. 6 ತಿಂಗಳ ನಂತರ, 3 ತಿಂಗಳ ನಂತರ ಅಥವಾ 1 ವರ್ಷದ ನಂತರ FDನೋ savings bank, depending on customers requirement ನೀವು ವಾಪಸ್ ಕೊಡಲೇಬೇಕಾಗತ್ತೆ. ಈ 10 ರೂಪಾಯಿನ ನೀವು ಎಲ್ಲಿಂದ ತರ್ತೀರಿ? ನಿಮ್ಮ ಕ್ಯಾಶ್ ರಿಸರ್ವ್ಸ್ ಅಂತೇನಿರುತ್ತೆ, ಬ್ಯಾಂಕಿನ ಮೂಲಭೂತ ಧನ ಏನಿದೆ ಅದರಿಂದ ತೆಗೆದುಕೊಡ್ಬೇಕಾಗತ್ತೆ ನೀವು, ಪೇಡ್ ಅಪ್ ಕ್ಯಾಪಿಟಲಿಂದ ಮತ್ತು ರಿಸರ್ವ್ಗಳಿಂದ. ಬಿಯಾಂಡ್ ಎ ಪಾಯಿಂಟ್, ಈ 10 ರೂಪಾಯಿ ಇದ್ದಿದ್ದು 20 ಆಯಿತು, 20 ಇದ್ದಿದ್ದು 30 ಆಯಿತು ಅಂತಂದ್ರೆ ಏನಾಗುತ್ತೆ? ಬ್ಯಾಂಕು ಮುಳುಗ್ ಹೋಗುತ್ತೆ. ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಆದರೆ. ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಆದರೆ ಏನಾಗುತ್ತೆ? ಮುಳುಗ್ಲಿಕ್ಕೆ ಬಿಡೋದಿಲ್ಲ, ಯಾಕಂದರೆ ಕೆಲಸಗಳು ಹೋಗುತ್ತೆ, ನಮ್ಮ ಸರ್ಕಾರದ ಒಂದು ಬ್ಯಾಂಕ್ ಮುಳುಗ್ ಹೋಯಿತು ಅಂತ ಆಗತ್ತೆ. ಏನು ಮಾಡ್ತೀರಿ? ಸರ್ಕಾರ ದುಡ್ಡು ತುಂಬಿಸ್ತಾ ಹೋಗಬೇಕು.
ಅಂದರೆ ಈಗ ಅರ್ಥ ಆಗ್ತಾ ಇದೆಯಲ್ಲ ಸಣ್ಣದಾಗಿ, ಒಂದು NPA uncontrolled ಆಗಿ ಬೆಳೆದ್ರೆ ಏನಾಗುತ್ತೆ ಅಂತಂದರೆ, ನಾವು ಇಲ್ಲಿವರೆಗೂ ಯಾವ ರಾಜಕೀಯ ಲೇಪ ತರ್ತಾ ಇಲ್ಲ, ಅದನ್ನು ಮುಂದೆ ತರೋಣಂತೆ. ರೆಗ್ಯುಲರ್ ಬಿಸ್ನೆಸ್ಸಲ್ಲೇ ನೀವು ಇನ್ಎಫಿಷಿಯೆಂಟಾಗಿ ನಡೆದು ಬಿಟ್ಟರೆ NPAಗಳು ಹೆಚ್ಚಾದರೆ ಬ್ಯಾಂಕ್ ಮುಳುಗು ಹೋಗುತ್ತೆ, ಅಥವಾ ಸರ್ಕಾರ ದುಡ್ಡು ತುಂಬಿಸ್ತಾ ಹೋಗಬೇಕು. ಸರ್ಕಾರಕ್ಕೆ ದುಡ್ಡಲ್ಲಿಂದ ಬರುತ್ತೆ? ನಮ್ಮ ನಿಮ್ಮೆಲ್ಲರ ತೆರಿಗೆಗಳಿಂದ, ಟ್ಯಾಕ್ಸ್ಗಳಿಂದ. ಅದು ಸರಿಯಾದ ವ್ಯಯನ, ಸದ್ವ್ಯಯನ ಅಲ್ಲ, ಸದ್ವಿನಿಯೋಗ ಅಲ್ಲ. ಅದು ಯಾರೋ ಇನ್ಎಫಿಷಿಯನ್ಸಿಗೆ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣ ಯಾತಕ್ಕೆ ಹೋಗಬೇಕು? ಒಬ್ಬ ಬಡವನಿಗೆ ವಿದ್ಯಾಭ್ಯಾಸಕ್ಕೆ, ಒಬ್ಬ ಬಡ ಹೆಣ್ಮಗಳಿಗೆ ಒಂದಿಷ್ಟು ದುಡ್ಡು ಕೊಟ್ಟಂಗಾಯಿತು ಅಂದರೆ ಅದು ಸದ್ವಿನಿಯೋಗ. ಇದು ಯಾರೋ ದುಡ್ಡು ತಿಂದು ಹಾಕಿದ್ದಕ್ಕೆ, NPA ಆಗಿದ್ದಕ್ಕೆ ನಮ್ಮ ನಿಮ್ಮ ತೆರಿಗೆ ಹಣ ಹೋಗೋದು ತಪ್ಪಾಗತ್ತೆ. ಈಗ NPAಗಳು ಅಂದರೆ ಏನು, ಬ್ಯಾಂಕಿಂಗ್ ಹೇಗೆ ನಡೆಯುತ್ತೆ ಅಂತ ನಮ್ಗೆ ಒಂದು ತಿಳ್ಕೊಂಡ ನಂತರ ಪರಿಸ್ಥಿತಿ ಹೇಗಿತ್ತು ರಾಜಕೀಯ ದೃಷ್ಟಿಯಿಂದ ನೋಡ್ತಾ ಬರೋಣ. ಪ್ರಧಾನಮಂತ್ರಿಯವರು ಪದೇ ಪದೇ ಹೇಳ್ತಿರ್ತಾರೆ ಫೋನ್ ಬ್ಯಾಂಕಿಂಗ್ ಅಂತ ಹೇಳಿ ಅಂತ. ಈ ಫೋನ್ ಬ್ಯಾಂಕಿಂಗ್ ಅಂತಂದರೆ ಏನು? ನಿಮ್ಮ ರಾಜಕೀಯ ಪ್ರಭಾವವಿರತಕ್ಕಂತಹ ವ್ಯಕ್ತಿಗಳು, ಮಂತ್ರಿಗಳು ಇರ್ಬೋದು, ಪಕ್ಷದವರು ಇರ್ಬೋದು, ಅವರು ಕಾಲ್ ಮಾಡೋರಂತೆ. ಕಾಲ್ ಮಾಡಿ ಬ್ಯಾಂಕಿಗೆ ಇಂತಿಂಥವ್ರು ಬರ್ತಾರೆ, ಅವ್ರಿಗೆ ಲೋನ್ ಕೊಡಿ ನೀವು, 50 ಕೋಟಿ, 100 ಕೋಟಿ, 200 ಕೋಟಿ, 1000 ಕೋಟಿ. ಇಷ್ಟು ಲೋನ್ ಕೊಟ್ಟಿದ್ದನ್ನು ಅಂಡರ್ಸ್ಟ್ಯಾಂಡಿಂಗ್ ಏನಿದೆ ಅಂತಂದರೆ ಅವನೇನು ತೀರಿಸೋ ಹಾಗಿಲ್ಲ, ಅದು NPA ಆಗೇ ಆಗತ್ತೆ ಅಂತ. ಅಂದರೆ NPA ಆಗೇ ಆಗತ್ತೆ ಅನ್ನೋದು ಮಂತ್ರಿಗೂ ಗೊತ್ತಿತ್ತು, ಆ ರಾಜಕೀಯ ವ್ಯಕ್ತಿಗೂ ಗೊತ್ತಿತ್ತು, ಈ ಇಂಡಸ್ಟ್ರಿಯಲಿಸ್ಟ್ಗೂ ಗೊತ್ತಿತ್ತು. ಎಲ್ಲ ಹ್ಯಾಂಡ್ ಇನ್ ಗ್ಲವ್. ನೀವು ಅದನ್ನು NPA ಅಂತ ಬ್ಯಾಂಕ್ ಡಿಕ್ಲೇರ್ ಮಾಡಿಬಿಡುತ್ತೆ ಅಂದರೆ ಅವನು ದುಡ್ಡು ಕಟ್ಟಬೇಕಾದ್ದಿಲ್ಲ. ಆ ದುಡ್ಡಿನ ಒಂದು ಭಾಗ ಈ ಮಂತ್ರಿಗೆ, ಆ ಇಂಡಸ್ಟ್ರಿಯಲಿಸ್ಟ್ಗಳಿಗೆ, ಮತ್ತು ಅದನ್ನು ದುಡ್ಡು ತುಂಬಿಸೋ ಹಣೆಯ ಭಾರ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಿಂದ. ಅದಕ್ಕೆ ಭಾರತದ ಆರ್ಥಿಕತೆ ಕುಸಿತಾ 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 ಹೋಯಿತು. 2013-14 ಹೊತ್ತಿಗೆ ಫ್ರಜೈಲ್ 5 ಅನ್ನೋ ಪರಿಸ್ಥಿತಿಗೆ ಬಂದುಬಿಡ್ತು. ಎನಿವೆ, ಹಿಂದಿನ ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡೋಣ. ಅಟಲ್ ಬಿಹಾರಿ ವಾಜಪೇಯಿ ಅವರದ ಒಂದು ಗುಡ್ ಗವರ್ನೆನ್ಸ್ ಬಗ್ಗೆ ಬಹಳ ಒತ್ತು ಕೊಟ್ಟಂತಹ ವ್ಯಕ್ತಿ. ಅವರು ಮೊದಲನೇ ಬಾರಿ ಅಧಿಕಾರಕ್ಕೆ ಬಂದಾಗ ಅವರಲ್ಲಿದ್ದ ಆ ಸಮಯದಲ್ಲಿ ಹಿಂದಿನ ಕಾಂಗ್ರೆಸ್ ಸರ್ಕಾರಗಳು ಬಿಟ್ಟು ಹೋಗಿದ್ದ ಗ್ರಾಸ್ NPA ನೋಡಿ ಹೌಹಾರ ಬಿಟ್ರಂತೆ ಅವರು. 16% ಗ್ರಾಸ್ NPA ಅಂದರೆ 100 ರೂಪಾಯಿ ನೀವು ಲೋನ್ ಕೊಟ್ಟರೆ 16 ರೂಪಾಯಿ ಯಾವತ್ತಿಗೂ ವಾಪಸ್ ಬರೋದಿಲ್ಲ ಅಂತಂದರೆ 16% ಮಿನಿಮಮ್ ಇವರು ಲೂಟಿ ಹೊಡಿತಾ ಇದ್ದಾರೆ ಅಂತ ಆಯಿತು. ವಾಜಪೇಯಿ ಅವರು ಖಡಕ್ ನಿರ್ಧಾರ ತೊಗೊಂಡ್ರು. ಅಂದಿನ ಅವರ ಸರ್ಕಾರದಲ್ಲಿ 5-6 ವರ್ಷ ಮುಗಿಯುವಷ್ಟರಲ್ಲಿ 16%ಇಂದ ಅರ್ಧಕ್ಕೂ ಕಡಿಮೆ ಇಳಿಸ್ಬಿಟ್ರು. 8 ಅಲ್ಲ, 7.8ಕ್ಕೆ. ಅಂದರೆ 16% ಇದ್ದಿದ್ದನ್ನು 7.8%ಗೆ ಇಳಿಸಿ UPA ಕೈಯಲ್ಲಿ ಕೊಟ್ಟರು. ಮತ್ತೆ ಇದನ್ನು ಮುಂದುವರ್ಸ್ಕೊಂಡು ಹೋಗಿ, ಅಂದರೆ NPAನ ಕಂಟ್ರೋಲ್ ಮಾಡೋದನ್ನು ಅನ್ನೋ ಒಂದು ಉದ್ದೇಶದಿಂದ ಕೊಟ್ಟರೆ, ಮನಮೋಹನ್ ಸಿಂಗ್ ಅವರು ಮಹಾ ಅರ್ಥಶಾಸ್ತ್ರಜ್ಞ, ಚಿದಂಬರಂ ಅವರು ಇನ್ನೂ ಹೆಚ್ಚಿನ ಅರ್ಥಶಾಸ್ತ್ರಜ್ಞ ಅಂತ ಹೇಳ್ಕೊಂಡು ತಿರುಗಾಡೋ ಆ ಸರ್ಕಾರದಲ್ಲಿ 7.8ರಿಂದ 12.3ಕ್ಕೆ ತೊಗೊಂಡು ಹೋಗ್ಬಿಡ್ತು 10 ವರ್ಷದಲ್ಲಿ. ಅಂದರೆ ಅರ್ಥ ಆಗ್ತಾ ಇದೆಯಲ್ಲ, ಗ್ರಾಸ್ NPA ಎಷ್ಟು ಹೆಚ್ಚಾಗ್ತಾ ಇದೆ. ಇನ್ಎಫಿಷಿಯನ್ಸಿ ಅಂತ ಆಯಿತು ಅಂದರೆ ಅದರ ಮೇಲೆ ನೀವು ದಂಡ ಚಲಾಯಿಸ್ಬೋದು, ಬ್ಯಾಂಕ್ ಅವ್ರಿಗೂ ದಂಡ ಮತ್ತು ಇಂಡಸ್ಟ್ರೀಸ್ಗೂ ದಂಡ. ಆದರೆ ಇದು ರಾಜಕೀಯ ಲೇಪಿತ ಅಂತ ಆಯಿತು ಅಂತಂದರೆ ದುಡ್ಡು ಸೋರ್ ಹೋಗ್ತಾ ಇದೆ ಅಂತ ಅರ್ಥ. 12.3% ಹೋಗಿದ್ದು ಗ್ರಾಸ್ NPA, ಅದಕ್ಕೆ ನಾವು ಹಾರ್ತೀವಿ ಅಂತಂದರೆ ಅದಕ್ಕಿಂತ ಹೆಚ್ಚಿನ ಒಂದು ದೊಡ್ಡ ಸ್ಕ್ಯಾಮ್ ಹೊರಗೆ ಬಂತು 14-15ನೇ ಇಸ್ವಿಲಿ. ಏನದು ಅಂತಂದರೆ 12.3 ಅನ್ನೋದು ಅಂಡರ್ ರಿಪೋರ್ಟೆಡ್ ಫಿಗರ್ ಅದು. ಅಂದರೆ ಎವರ್ ಗ್ರೀನಿಂಗ್ ಆಫ್ ಲೋನ್ ಮಾಡಿಬಿಟ್ಟಿದ್ರು ಅಂತ. ಎವರ್ ಗ್ರೀನಿಂಗ್ ಆಫ್ ಲೋನ್ ಅಂತಂದ್ರೆ ಏನು? ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಒಬ್ಬ ಇಂಡಸ್ಟ್ರಿಯಲಿಸ್ಟ್ 100 ರೂಪಾಯಿ ಸಾಲ ತೊಗೊಂಡಿದ್ದಾನೆ ಬ್ಯಾಂಕಿಂದ. ತಿಂಗಳು ತಿಂಗಳಿಗೆ EMI ಕಟ್ಟಬೇಕು, ಬಡ್ಡಿ ಮತ್ತು ಅಸಲು ಸಮೇತ ಅಂತ ಇರುತ್ತೆ. ಒಂದು 4-6 ತಿಂಗಳು ಕಟ್ತಾನೆ, ಆಮೇಲೆ ಕಟ್ಟೋದಿಲ್ಲ. ಬ್ಯಾಂಕ್ ಏನು ಮಾಡುತ್ತೆ? ನೀನು 100 ರೂಪಾಯಿ ಲೋನ್ ತೊಗೊಂಡಿದ್ಯಾ, ನೀನು ಕಟ್ತಾ ಇಲ್ಲ, NPA ಆಗಿಬಿಡುತ್ತೆ, ಆದ್ದರಿಂದ ನಾನು ನಿಂಗೆ 200 ರೂಪಾಯಿ ಲೋನ್ ಕೊಡ್ತೇನೆ. ಆ 200 ರೂಪಾಯಿ ಲೋನ್ ಕೊಟ್ಟಿದ್ರಿಂದ ಹಳೆ ಸಾಲನ ತೀರಿಸ್ಬಿಡು, ಹೊಸ ಸಾಲನ ನಿಂಗೆ ಯಾವಾಗ ಆಗುತ್ತೋ ತೀರಿಸ್ತಾ ಹೋಗು. ಸೊ ಏನಾಯಿತು, ಹಳೆಯ ಸಾಲ NPA ಅಂತೇನಿತ್ತು, it is no more an NPA. ಹೊಸ ಲೋನ್ ನೀಟ್ ಕ್ಲೀನಾಗಿದೆ, it is ever greening ಅಂತ ಕರಿತಾ ಇದ್ರು. ಅಂದರೆ ಹಳೆ ಕೆಟ್ಟ ಹೋಗಿದ್ದ ಒಂದು ಪದಾರ್ಥನ ಮೇಲೆ ಚೆನ್ನಾಗಿ ಮಾಡಿ ತೋರಿಸ್ಬಿಟ್ಟು ಅಂಗಡಿಯಲ್ಲಿ ಮಾರಿದ್ರೆ ನಾವು ಯಾವ ಲೆಕ್ಕದಲ್ಲಿ ಅವ್ರಿಗೆ ಬೈತೀವೋ ಆ ಲೆಕ್ಕದಲ್ಲೇ ಬೈಬೇಕು ಆ ಹಿಂದಿನ ಸರ್ಕಾರದ ಬ್ಯಾಂಕ್ಗಳಿಗೆ, ಆ ಹಿಂದಿನ ಸರ್ಕಾರದ ಮಂತ್ರಿಗಳಿಗೆ. ಆ ಥರ ಕೆಲಸ ಮಾಡ್ಕೊಂಬಂದರು ಎವರ್ ಗ್ರೀನಿಂಗ್. 15ನೇ ಇಸ್ವಿಯಲ್ಲಿ 14-15 ಅಧಿಕಾರ ಬಂದು ಹೊಸದರಲ್ಲಿ ಮೋದಿಯವರು ಮಾಡಿದ ಮೊದಲನೇ ಕೆಲಸ ಅಂತಂದರೆ ಬ್ಯಾಂಕಿನ ನಿಜ ಪರಿಸ್ಥಿತಿ ಏನಿದೆ ತಿಳ್ಕೋಬೇಕು. 12.3 ಅನ್ನೋದು ಒಂದು ಪರಿಸ್ಥಿತಿ, ಅವ್ರ ಸ್ಟೇಟೆಡ್ ಪೊಸಿಷನ್ ಆದರೆ ನಿಜ ಪರಿಸ್ಥಿತಿ ಏನು ಅಂತ ತಿಳ್ಕೋಬೇಕು. ಅಸೆಟ್ ಕ್ವಾಲಿಟಿ ರಿವ್ಯೂ ಮಾಡಿ ಅನ್ನುವ ಒಂದು ಆದೇಶ ಕೊಟ್ಟರು. ಅಂದರೆ ಏನು, ಪ್ರತಿಯೊಂದು ಬ್ಯಾಂಕಿನ ಅಸೆಟ್ ಅಂದರೆ ನೀವು ಕೊಟ್ಟಿರುವ ಸಾಲ ಅದರ ಕ್ವಾಲಿಟಿ ಹೇಗಿದೆ, ನೀವು ಕೊಟ್ಟಿದ್ದು 100ಕ್ಕೆ 100% ಬರುತ್ತಾ ಕ್ಯಾಟಗರಿ ಎ, ಕೊಟ್ಟಿದ್ದು ಸ್ವಲ್ಪ ಚಾನ್ಸಸ್ ಇದೆಯಾ ಹೋಗ್ಬೋದು ಬಿ, ಕೊಟ್ಟಿದ್ದು ಫುಲ್ಲು ಕೈ ಬಿಟ್ಟು ಹೋಯ್ತು ಅಂತಿದೆಯಾ ಸಿ, ಆ ಥರ ಕ್ಯಾಟಗರೈಸ್ ಮಾಡಿ ಕಾರಣಗಳನ್ನ ಕೊಡ್ತಾ ಬನ್ನಿ ಅಂತಂದರು. ಆವಾಗ ಒಳಗಿನ ಹುಳುಕು ಹೊರಗೆ ಬರಲಿಕ್ಕೆ ಶುರು ಆಯಿತು. 12% ಅಲ್ಲ, ಹತ್ರ ಹತ್ರ 17-18% ಅನ್ನೋದು ಅವಾಗ ಗೊತ್ತಾಯಿತು ಜನಕ್ಕೆ. ಹೌಹಾರ್ ಬಿಟ್ಟರು ಸರ್ಕಾರದವರು, ಇಂತಿಂತಹ ಒಂದು ಹೊಲಸನ್ನು ಮುಚ್ಚಿಟ್ಟು ಹೋದರು UPAದವರು ಅಂತ ಹೇಳಿ. ಹಾಗಂತ ಹೇಳಿ ಸುಮ್ಮನೆ ಕೂಡ್ಲಿಕ್ಕೆ ಆಗೋದಿಲ್ಲ, ಅವರು ಹೊಲಸು ಬಿಟ್ಟು ಹೋದರು ಅಂತ ಹೇಳಿ ನಾವು ಬರೀ ಹೇಳೋದರ ಅರ್ಥ ಇಲ್ಲ, ಕಸ ಗುಡಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವತ್ತಿನ ಸರ್ಕಾರ ಮೋದಿಯವರು ಏನು ಮಾಡಿದ್ರು ಅಂತಂದರೆ ಅಸೆಟ್ ಕ್ವಾಲಿಟಿ ರಿವ್ಯೂ ನಂತರ ಮಾಡಿದ ಮೊದಲನೇ ಕೆಲಸ ಅಂತಂದರೆ ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್. ಎಂಥ ಪದ, ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್. 21 ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ 11 ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳ ಒಂದು NPA ಏನಿತ್ತು, it was beyond the limit. 3-3.5% ಇದ್ದರೆ ಏನೋ ಅಂಡರ್ಸ್ಟ್ಯಾಂಡಬಲ್, ಯಾವುದೋ ಒಂದು ಬಿಸ್ನೆಸ್ನ ನಾರ್ಮಲ್ ರೂಲ್ಸ್ ಒಳಗಿದೆ ಅಂತ ಹೇಳಿ. 10, 11, SBIದು 11% ಇತ್ತು, ಕೆನರಾ ಬ್ಯಾಂಕು, ಮಹಾರಾಷ್ಟ್ರ ಬ್ಯಾಂಕ್ 18, 20, 22% ತನಕ ಹೊರಟೋಗಿತ್ತು. 11 ಬ್ಯಾಂಕ್ಗಳನ್ನು ಪ್ರಾಂಪ್ಟ್ ಕರೆಕ್ಟಿವ್ ಆಕ್ಷನ್ ಅಡಿಯಲ್ಲಿ ಹಾಕಿದ್ರು RBIನಲ್ಲಿ. ಇದನ್ನು ತಿದ್ದಿರಿ, ತೀಡ್ರಿ, ಅಲ್ಲಿರ್ತಕ್ಕಂತಹ ಪ್ರತಿಯೊಂದು NPAಯನ್ನು ಹೊರಗೆ ತೊಗೊಂಬನ್ನಿ. ಪ್ರಾಬ್ಲಮ್ ಇದೆ ಅಂತ ಐಡೆಂಟಿಫೈ ಮಾಡಿದಾಗ, ಅಕ್ನಾಲೇಜ್ ಮಾಡಿದಾಗ ಅಷ್ಟೇ ಅದನ್ನು ಸಾಲ್ವ್ ಮಾಡಲಿಕ್ಕಾಗತ್ತೆ. ಪ್ರಾಬ್ಲಮ್ಮೇ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಅದನ್ನು ಕೆಳಗೆ ಹಾಕ್ಬಿಟ್ಟಿದ್ರು, ಅಂಡರ್ ರಿಪೋರ್ಟ್ ಮಾಡಿದ್ರು ಮನಮೋಹನ್ ಸಿಂಗ್ ಸರ್ಕಾರ. ಇದರ ಫಲಿತಾಂಶ ಏನಾಯಿತು ಅಂತ ನೀವು ನೋಡಿದಾಗ ಗೊತ್ತಾಗತ್ತೆ. ಕಳೆದ 7-8 ವರ್ಷಗಳಲ್ಲಿ ಈ 11 ಬ್ಯಾಂಕ್ ಏನಿತ್ತು PCA ಒಳಗೆ ಪ್ರತಿಯೊಂದು ಬ್ಯಾಂಕು ಕೂಡ ಶುದ್ಧವಾಗಿ ಸದೃಢವಾಗಿ ಹೊರಗೆ ಬರೋಂಗಾಯಿತು. ಆ 5 ವರ್ಷ ಕಷ್ಟ ಆಯಿತು. ಬಹಳ ದಪ್ಪ ಇದ್ದ ವ್ಯಕ್ತಿ 6 ತಿಂಗಳು, 1 ವರ್ಷ, 2 ವರ್ಷ ಜಿಮ್ಗೆ ಹೋಗಿ, ಡಯಟ್ಗೆ ಹೋಗಿ ಕಷ್ಟಪಟ್ಟು ಹೊರಗೆ ಒಳ್ಳೆ ಸದೃಢನಾಗಿ ಹೆಲ್ತಿಯಾಗಿ ಬರೋ ಹಾಗೆ ಬ್ಯಾಂಕುಗಳು ಕೂಡ ಹೊರಗೆ ಬಂತು. 14ನೇ ಇಸ್ವಿಯಲ್ಲಿ ಒಂದು ಸ್ವಲ್ಪ ಸುಳ್ಳು ಹೇಳಿಬಿಟ್ಟಿದ್ರು, ನಮ್ಮದು ಬ್ಯಾಂಕು ಪ್ರಾಫಿಟ್ ಕಡಿಮೆ ಆಗಿದೆ, 70-80 ಸಾವಿರ ಕೋಟಿಯಿಂದ 50,000 ಕೋಟಿ ಕಡಿಮೆ ಆಗಿದೆ ಅಂತ. ಬಟ್ ನಿಜ ಪರಿಸ್ಥಿತಿ ಏನು ಅಂತಂದರೆ ಅದು ಪ್ರಾಫಿಟ್ಟೇ ಇರಲಿಲ್ಲ.
80,000 ಕೋಟಿ ಲುಕ್ಸಾನ್, ಲಾಸ್ ಆಗಿತ್ತು. ಅಲ್ಲಿಂದ ಹಿಡಿದು 14ನೇ ಇಸ್ವಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಹಸ್ತಾಂತರ ಮಾಡಿದಾಗ 80,000 ಕೋಟಿ ಲಾಸಲ್ಲಿದ್ದ PSB, public sector ಬ್ಯಾಂಕಿನ ಪರಿಸ್ಥಿತಿ ಕಳೆದ 9 ವರ್ಷಗಳಲ್ಲಿ ಎಷ್ಟು ಮಟ್ಟಿಗೆ ಸುಧಾರಿಸಿದೆ ಅಂತಂದರೆ 1 ಲಕ್ಷ ಕೋಟಿ ಪ್ರಾಫಿಟ್ಗಳನ್ನ ಗಳಿಸಿದೆ. ಇನ್ನು NPAಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. NPAನ ಎಷ್ಟು ಮಟ್ಟಕ್ಕೆ ಕೆಳಗೆ ತೊಗೊಂಬಂದ್ವಿ ಅಂತಂದರೆ 12.3% ಇತ್ತು UPA ಸರ್ಕಾರದವ್ರು ಬಿಟ್ಟು ಹೋದಾಗ ಅಂದಾಗ, ಇವತ್ತಿನ ದಿನ ಅಂದರೆ ಡಿಸೆಂಬರ್ 23ನೇ ಇಸ್ವಿ ಹೊತ್ತಿಗೆ 2.3 ಗ್ರಾಸ್ NPA ಕೇವಲ 2.3ಗೆ ಬಂದಿದೆ. ನೆಟ್ NPA 1%ಗೂ ಕಡಿಮೆ ಬಂದಿದೆ. ಅಷ್ಟೇ ಅಲ್ಲ, 10 ಲಕ್ಷ ಕೋಟಿಗಳಕ್ಕಿಂತ ಹೆಚ್ಚಾಗಿರೋ ಮೊತ್ತವನ್ನು ಒದ್ದು ವಸೂಲು ಮಾಡಲಾಗಿದೆ ಜನರಿಂದ. ಆ ಒದ್ದು ವಸೂಲು ಮಾಡೋದು ಅಂತ ಏನು ಪದ ಉಪಯೋಗಿಸ್ತಾ ಇದ್ದೀನಿ, ಅದಕ್ಕೊಂದು ಕಾರಣ ಇದೆ. ಯಾಕಂದರೆ ಕೇವಲ ನೀವು NPA ಇದ್ದೀರಿ ಕೊಟ್ಬಿಡಿ ಅಂತಂದರೆ ಯಾರೂ ಕೊಡೋದಿಲ್ಲ. Especially wilful defaulters, politically well connected defaulters. ಒಂದು ಮಗು ಬಾಯಿ ತೆಗಿಬೇಕು, ತೆಗಿತಾ ಇಲ್ಲ, ಹಠ ಮಾಡ್ತಾ ಇದೆ ಅಂದರೆ ಏನು ಮಾಡ್ತೀರಿ? ಮೂಗು ಹಿಡಿತೀರಿ. ಮೂಗು ಹಿಡಿದ್ರೆ ಬಾಯಿ ತೆಗೆಯುತ್ತೆ ಮಗು. ಮೋದಿ ಸರ್ಕಾರ ಮಾಡಿದ್ದು ಹಾಗೇನೆ. ಯಾರ್ಯಾರು ವಿಲ್ಫುಲ್ ಡಿಫಾಲ್ಟರ್ಗಳಿದ್ದಾರೆ ಅವರು ಬೇರೆ ಎಲ್ಲ ಕಡೆಯಿಂದನೂ ಕೂಡ ದುಡ್ಡು ರೈಸ್ ಮಾಡೋಂಗಿಲ್ಲ, ಅವರು ಹೊಸ ಬಿಸ್ನೆಸ್ ಶುರು ಮಾಡೋಂಗಿಲ್ಲ. ಈ ಹಳೆ ಬಿಸ್ನೆಸ್ಸನ್ನು ಒಂದು ಲುಕ್ಸಾನಲ್ಲಾದರೂ ಪರವಾಗಿಲ್ಲ ಅಥವಾ 40-50% ಡಿಸ್ಕೌಂಟಲ್ಲಿ ಮಾರ್ತಾ ಇದ್ರು ಮುಂಚೆ, ಮಾರಿದ್ದನ್ನು ಇದೇ ಮಾಲೀಕರು ತೊಗೊಳ್ತಾ ಇದ್ರು, ಅವ್ರು ತೊಗೊಳಂಗಿಲ್ಲ. ಅಂದರೆ ಅದೊಂದು ಸ್ಕ್ಯಾಮ್ ಹೆಂಗಿತ್ತು? ನಾನು ಬ್ಯಾಂಕಿಂದ ಲೋನ್ ತೊಗೊಳ್ತೀನಿ, ಲೋನ್ ಕಟ್ಟೋದಿಲ್ಲ, 100 ರೂಪಾಯಿ ಇದ್ದಿದ್ದ ಒಂದು ಆಸ್ತಿಯ ಬೆಲೆ 40-50 ರೂಪಾಯಿ ಅನ್ನೋಷ್ಟು ಮಟ್ಟಿಗೆ ಡಿಸ್ಟ್ರೆಸ್ ಸೇಲ್ ಬ್ಯಾಂಕ್ ಮಾಡುತ್ತೆ, ನಾನೇ ಮತ್ತೆ ಹೋಗಿ ಕೊಂಡ್ಕೊಂಡ್ಬಿಡ್ತೇನೆ. ಅಂದರೆ ಏನಾಯಿತು, 100 ರೂಪಾಯಿ ಸಾಲ ತೊಗೊಂಡೆ, ಸಾಲನೂ ಮುಗೀತು, 40 ರೂಪಾಯಿ ಅಷ್ಟೇ ಬ್ಯಾಂಕಿಗೆ ಕೊಟ್ಟೆ. ಮೋದಿ ಸರ್ಕಾರ ಅಂತೂ IBCA ಮುಖಾಂತರವಾಗಿ no, you can't do it, ಮಾಡ್ಲಿಕ್ಕಾಗೋದಿಲ್ಲ. ಓಡೋಡ್ತಾ ಬಂದರು, ಓಡೋಡ್ತಾ ಬಂದರು, 10 ಲಕ್ಷ ಕೋಟಿಗಳಷ್ಟು ದುಡ್ಡು ವಾಪಸ್ ಬಂತು, NPA ವಾಪಸ್ ಬಂತು. ಹೇಳುವ ವಿಚಾರ ಏನು ಅಂತಂದರೆ, ಈ NPA ಅನ್ನೋದು ಒಂದು ಟೆಕ್ನಿಕಲ್ ಪದ, ಬ್ಯಾಂಕಿಂಗ್ ಅನ್ನೋದು ಒಂದು ಟೆಕ್ನಿಕಲ್ ವಿಚಾರ. ಆ ವಿಚಾರದಲ್ಲಿ ಭಯಂಕರ ಬುದ್ಧಿವಂತಿಕೆ ಉಪಯೋಗ ಮಾಡಿಕೊಂಡು ಕಾಂಗ್ರೆಸ್ಸಿನ ಸರ್ಕಾರ ಲೂಟಿಗಿಳಿದ್ಬಿಟ್ಟಿತ್ತು. ಲೂಟಿಗೆ ಅಂದರೆ ಇಮ್ಯಾಜಿನ್ 16-17% ಗ್ರಾಸ್ NPAಯಲ್ಲಿ, 2.3% ಗ್ರಾಸ್ NPAಯಲ್ಲಿ ನೆಟ್ NPA 1%ಗೂ ಕಡಿಮೆ. ಇನ್ನು ಈ ವಿಚಾರವಾಗಿ ಮಾತಾಡಬೇಕಾದ್ರೆ ಒಂದು ಪೊಲಿಟಿಕಲ್ ಸ್ಪಿನ್ ಬರೋದು, ಪೊಲಿಟಿಕಲ್ ನೆರೇಟಿವ್ ಬರೋದು ಏನು ಅಂತಂದರೆ, ರೈಟ್ ಆಫ್ ಮಾಡಿಬಿಟ್ರು, ರೈಟ್ ಆಫ್ ಮಾಡಿಬಿಟ್ರು, ರೈಟ್ ಆಫ್ ಅನ್ನೋ ಪದ ಉಪಯೋಗ ಮಾಡಿ ಅದ್ರ ಮುಂದೆ ಬರೋ ನೆರೇಟಿವ್ ಎಲ್ಲ ಉದ್ಯೋಗಪತಿಗಳಿಗೆ ದಾನ ಕೊಟ್ಬಿಟ್ರು ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ ಕಾಂಗ್ರೆಸ್ನವರು. ರೈಟ್ ಆಫ್ ಮತ್ತು ವೇವ್ ಆಫ್ ಎರಡು ಪದಗಳು. ವೇವ್ ಆಫ್ ಅಂದರೆ ಏನು ಅಂತ ಫಸ್ಟ್ ನೋಡೋಣ, ಆಮೇಲೆ ರೈಟ್ ಆಫ್ ಬಗ್ಗೆ ಬರೋಣ. ವೇವ್ ಆಫ್ ಅಂತಂದರೆ ನಮ್ಮ ಕಾಂಗ್ರೆಸ್ಸಿನ ಹಿಂದಿನ ಹಿರಿಯ ನಾಯಕರು ಮಂತ್ರಿಗಳಾಗಿದ್ದ ಜನಾರ್ದನ ಪೂಜಾರಿ ಅವರು ಮಾಡ್ತಿದ್ದಾರಲ್ಲ, ಏನದು ಲೋನ್ ಮೇಳ, ಇದ್ಬದ್ದವರೆಲ್ಲ ಬನ್ನಿ ಬನ್ನಿ ಲೋನ್ ತಗೊಳ್ಳಿ, ಕಟ್ಟಬೇಡಿ, ಹಾಗೆ ಹೋಗಿ ಅಂತ. ಅದು ವೇವ್ ಆಫ್, ಕೊಟ್ಬಿಡೋದು, ನಿಮ್ಮದೇ ನೀವೇ ಇಟ್ಕೊಂಬಿಡಿ, ಕೊಡಬೇಕಾದ್ದೆಲ್ಲ ನೀವು ವಾಪಸ್ ಬ್ಯಾಂಕಿಗೆ, ಅದು ವೇವ್ ಆಫ್, ಸಾಲ ಮನ್ನಾ. ಇಲ್ಲಿಯವರೆಗೂ ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಯಾವುದೇ ಒಬ್ಬ ಉದ್ಯೋಗಪತಿಗೂ ಸಾಲ ಮನ್ನಾ ಮಾಡಿಲ್ಲ, ವೇವ್ ಆಫ್ ಮಾಡಿಲ್ಲ.
ಮತ್ತು ರೈಟ್ ಆಫ್ ಮಾಡಿದ್ದೀವಿ, ರೈಟ್ ಆಫ್ ಮಾಡಿದ್ದೀವಿ ಅಂತ ಹೇಳಿ ಪಾರ್ಲಿಮೆಂಟಲ್ಲಿ ಹೇಳ್ತಾರಲ್ಲ, ರೈಟಿಂಗಲ್ಲಿ ಕೊಡ್ತಾರಲ್ಲ, ಅದೇ ಕನ್ಫ್ಯೂಷನ್ನ ಕಾಂಗ್ರೆಸ್ ಅವರು ಕ್ರಿಯೇಟ್ ಮಾಡೋದು. ರೈಟ್ ಆಫ್ ಅಂತಂದರೆ ಏನು ಅಂತಂದರೆ, ಒಂದು ಸಣ್ಣ ಉದಾಹರಣೆ, ಆವಾಗಲೇ ಹೇಳಿದ ಉದಾಹರಣೆಯಲ್ಲಿ ಆ 75 ರೂಪಾಯಿ ನಮ್ಮ ಟೋಟಲ್ ಬುಕ್ ಏನಿದೆ, ಅಡ್ವಾನ್ಸ್ ಕೊಟ್ಟಿದ್ದೀವಿ, ಲೋನ್ಸ್ ಕೊಟ್ಟಿದ್ದೀವಿ, ಆ 10 ರೂಪಾಯಿ NPA ಆಗಿದೆ, ಹೌದಾ? ಆ NPA ಏನು ಮಾಡಬೇಕು ಅಂತಂದರೆ, ಡಿಪಾಸಿಟರ್ಗಳಿಗೆ ಹೇಳಬೇಕಾದ್ರೆ, ಡಿಪಾಸಿಟರ್ಗಳೇ ನೀವು ಯೋಚನೆ ಮಾಡ್ಕೋಬೇಡಿ, 10 ರೂಪಾಯಿಯಷ್ಟು NPA ಆಗಿದೆ, ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ 10 ರೂಪಾಯಿನ ನಾವು ಕೊಡದೇ ಇರುವುದಿಲ್ಲ, ನಿಮ್ಮ 10 ರೂಪಾಯಿ ನಿಮಗೆ ಬಂದೇ ಬರುತ್ತೆ. ಹೆಂಗೆ ಅಂತಂದರೆ, ನಮ್ಮ ಮಿಕ್ಕಿದ ಇನ್ಕಮ್ ಏನಿದೆ, ಮಿಕ್ಕಿದ ಇಂಟ್ರೆಸ್ಟ್ ಏನಿದೆ, ಅದು ಬಹಳ ಸಾಲಿಡ್ ಆಗಿದೆ. ಮತ್ತು ಈ 10 ರೂಪಾಯಿನ ಬಿಟ್ಬಿಡ್ತೀರಾ ಅಂದರೆ ಬಿಡೋದಿಲ್ಲ. ಅದನ್ನು ಒಂದು ಪಕ್ಕಕ್ಕೆ ಒಂದು ಅಕೌಂಟಲ್ಲಿ ಇಟ್ಕೊಂಡಿದ್ದೀವಿ, write off account, NPA account ಅಂತ. ಅದನ್ನೇನು ಮಾಡ್ತೀವಿ ಅಂತಂದರೆ, ಅದನ್ನು ಫಾಲೋ ಅಪ್ ಮಾಡೇ ಮಾಡ್ತೀವಿ. ಬ್ಯಾಂಕಿನ ಮುಖಾಂತರ ಅದನ್ನು ಕಾನೂನಾತ್ಮಕವಾಗಿ ಕೇಸ್ಗಳು ಲಾಡ್ಜ್ ಮಾಡಿ ಕೋರ್ಟಿಗೆ ಹೋಗಿ ಆ 10 ರೂಪಾಯಿ ವಾಪಸ್ ತೊಗೊಂಬರ್ತೀವಿ. ಅಂದರೆ ಏನಾಯಿತು, ಡಿಪಾಸಿಟರ್ಗಳಿಗೆ ನಾವು ಕೊಡಬೇಕಾಗಿರೋ ದುಡ್ಡು ಅವರಲ್ಲಿ ಒಂದು ಧೈರ್ಯ ಬರಬೇಕು, ಕಾನ್ಫಿಡೆನ್ಸ್ ಬರಬೇಕು. ಆದ್ದರಿಂದ ಪರವಾಗಿಲ್ಲ, ಈ 10 ರೂಪಾಯಿ ಅಲ್ಲಿ ಹೋಗಿದ್ರೂ ನಮ್ಮ ಸ್ವಂತ ದುಡ್ಡು 10 ರೂಪಾಯಿ ನಾವಿಲ್ಲಿ ಇಟ್ಟಿದ್ದೀವಿ, ಆದ್ದರಿಂದ ನಿಮ್ಮ ದುಡ್ಡು ಸೇಫ್ ಆಗಿದೆ, ಭದ್ರವಾಗಿದೆ, ಯೋಚನೆ ಮಾಡಬೇಡಿ ಅಂತ ಹೇಳುವ ಪ್ರಕ್ರಿಯೆ ಏನಿದೆ ಅದು ರೈಟ್ ಆಫ್. ಇದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ ಅಷ್ಟೇ, ಒಂದು ಅಕೌಂಟಿಂಗ್ ಪರಿಕ್ರಮ. ಆದರೆ ಯಾವುದೇ ಕಾರಣಕ್ಕೂ ಅದರ ಮೇಲಿನ ಬ್ಯಾಂಕಿನ ಅಧಿಕಾರ ಏನಿದೆ ಬಿಟ್ಕೊಟ್ಟಿಲ್ಲ. ಯಾವುದೇ ಉದ್ಯೋಗಪತಿ ಆ 10 ರೂಪಾಯಿ ತೊಗೊಂಡಿದ್ರೆ ವಾಪಸ್ ಕೊಡಲೇಬೇಕು, ಬಡ್ಡಿ ಸಮೇತ. ಕಾನೂನಾತ್ಮಕವಾಗಿ ಸರ್ಫೇಸಿ ಆ್ಯಕ್ಟ್ ಮೂಲಕ ಇರ್ಬೋದು, IBC ಇರ್ಬೋದು, ಯಾವುದೇ ಕಾರಣಕ್ಕೂ ಕೂಡ ಆ 10 ರೂಪಾಯಿನೂ ಬಿಡ್ತಾ ಇಲ್ಲ. ಅದೇ ಲೆಕ್ಕದಲ್ಲೂ ನೋಡ್ಕೊಂಬಂದಿದ್ದು ಹತ್ರ ಹತ್ರ 10.5 ಲಕ್ಷ ಕೋಟಿಗಳಷ್ಟು ದುಡ್ಡನ್ನು ವಾಪಸ್ ತರಿಸಿದ್ದೀವಿ. ಅಂದರೆ ಈ ಲೆಕ್ಕದಲ್ಲಿ ನೀವು ನೋಡ್ತಾ ಬಂದಾಗ ರಘುರಾಮ್ ರಾಜನ್ ಅವರು ಹೇಳಿದ ಮಾತು ನೆನಪು ಬರುತ್ತೆ. 2006ರಿಂದ 2008ನೇ ಇಸ್ವಿಯ ತನಕ ಯದ್ವಾ ತದ್ವಾ ಬ್ಯಾಡ್ ಲೋನ್ಗಳು ಕೊಟ್ಟಿದ್ದಾಯಿತು. The origin of bad loan started between the year 2006 and 2008. Raghuram Rajan ಅವರು ಮಾತಾಡಿದ ಮಾತು. ಕಾಂಗ್ರೆಸ್ಸಿನ ಅತ್ಯಂತ ಹತ್ತಿರದ ವ್ಯಕ್ತಿ, ಅಂದಿನ RBI governor ಕೂಡ ಆಗಿದ್ದವರು. ಅವ್ರು ಹೇಳುವ ಮಾತೇನು ಅಂದರೆ, ಈ ಮ್ಯಾಕ್ಸಿಮಮ್ ಬ್ಯಾಡ್ ಲೋನ್ಗಳೇನಿತ್ತು, NPAಗಳೇನಿತ್ತು, 6 ಮತ್ತು 8 ಯಾವಾಗ ಮನಮೋಹನ್ ಸಿಂಗ್ ಅವರ ಸರ್ಕಾರ, UPAದವರ ಸರ್ಕಾರದಲ್ಲಿದ್ದಾಗ. ಅದನ್ನು ಕ್ಲೀನ್ ಮಾಡಲಿಕ್ಕೆ ಈ 10 ವರ್ಷ ಸಾಕಾಯಿತು. ಈ 10 ವರ್ಷಗಳಿಂದ ಕ್ಲೀನ್ ಮಾಡಿದಾಗ ನಮ್ಮ ಒಂದು ಬ್ಯಾಂಕಿಂಗ್ ವ್ಯವಸ್ಥೆ ಶಕ್ತಿ ಎಷ್ಟು ಅಂತಂದರೆ 1 ಲಕ್ಷ ಕೋಟಿಗಳಷ್ಟು ಪ್ರಾಫಿಟ್, ನಿವ್ವಳ ಪ್ರಾಫಿಟ್ಗಳನ್ನ ಮಾಡಿ ತೋರಿಸಿ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಲೆಕ್ಕದಲ್ಲಿ ನಿಂತಿವೆ ಈ ಬ್ಯಾಂಕಿಂಗ್. ಆದ್ದರಿಂದ ಸ್ನೇಹಿತರೆ, ಬ್ಯಾಂಕಿಂಗ್ ಹೇಗೆ ನಡೆಯುತ್ತೆ, ಬ್ಯಾಂಕಿಂಗಿಂದ ಆಗ್ತಕ್ಕಂತಹ NPA ಅಂದರೆ ಏನು, ಆ NPAನ ಪೊಲಿಟಿಕಲಿ ಹೇಗೆ ಉಪಯೋಗ ಮಾಡ್ಕೋತಾ ಇದ್ರು ಹಿಂದಿನ ರಾಜಕಾರಣಿಗಳು ಅನ್ನೋದನ್ನು ಹೇಳಿದ್ದೀನಿ. ಕಡೆಯ ಒಂದು ಮಾತೇನು ಹೇಳಬೇಕು ಅಂತಂದರೆ, NPA ಇದ್ದರೆ ಇತ್ತು ಬಿಡ್ರಿ, ನಮಗೂ ನಿಮಗೂ ಏನ್ರಿ ಆಗತ್ತೆ ಅದರಿಂದ ಅಂತಂದಾಗ ಎರಡು ಇಂಪ್ಯಾಕ್ಟ್ ಆಗತ್ತೆ. ಮೊದಲೇ ಇಂಪ್ಯಾಕ್ಟ್ ಏನು ಅಂತಂದರೆ, ಆ ತೆರಿಗೆ ಹಣ ಏನಿದೆ ನಮ್ಮದು ನಿಮ್ಮದು, ಅದರಿಂದ ಆ ಲಾಸನ್ನು ಮುಚ್ಚಬೇಕಾಗತ್ತೆ. ಅಂದರೆ ಅವರ ಲೂಟಿಗೆ ನಮ್ಮ ಹಣ ಕೊಟ್ಟಂಗಾಗತ್ತೆ, ಅದಾಗಬಾರ್ದು. ಎರಡನೇದ್ದು, ನಾವು ಯಾವಾಗ ಸಾಲ ತೊಗೊಳ್ಳಿಕ್ಕೆ ಹೋಗ್ತೀವಿ, ಒಂದು ಮನೆ loan, car loan, education loan, ನಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಭಾಳ ಹೈ ಆಗಿಬಿಡುತ್ತೆ. ಕಾರಣ ಏನು ಅಂತಂದರೆ, ಬ್ಯಾಂಕಿಗೆ 10 ಅಕೌಂಟ್ಗಳಲ್ಲಿ ನಿಮ್ಗೆ ದುಡ್ಡು ಬರ್ತಾ ಇಲ್ಲ, ಆದ್ದರಿಂದ ಉಳಿದಿರೋ 5 ಅಕೌಂಟ್ಗಳಿಂದ ಅವರ ಇನ್ಕಮ್ ಸಂಪಾದನೆ ಮಾಡಬೇಕಾಗತ್ತೆ. ಆದ್ದರಿಂದ ನಾವು ಹೆಚ್ಚು ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತೀವಿ. ಎರಡೂ ಕಾರಣಗಳಿಂದ ಆ ಬೆಲೆ ತೆತ್ತವ್ರು ನಾವಾಗ್ತೀವಿ. ಅದನ್ನು ತಪ್ಪಿಸಿದವರು ಮೋದಿ. ಇದನ್ನು ಮರಿಬಾರ್ದು ಅಂತ ಹೇಳ್ತಾ NPAಗಳ ಬಗ್ಗೆ, ಬ್ಯಾಂಕಿಂಗ್ಗಳ ಬಗ್ಗೆ, ರೈಟ್ ಆಫ್ ಮತ್ತು ವೇವ್ ಆಫ್ ಇವುಗಳ ವ್ಯತ್ಯಾಸದ ಬಗ್ಗೆ ಒಂದಿಷ್ಟು ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಚಿಂತನೆಗಳು ಏನಿದ್ರು ದಯವಿಟ್ಟು ತಿಳಿಸಿ. ನಮಸ್ಕಾರ.